ತಮ್ಮ ಕಮರ್ಷಿಯಲ್ ಆಗಿ ತೋರಿಸುವಂಥದ್ದು ಅರ್ಥ ಆಗಿಲ್ಲ ನನಗೆ ಯಾವ ಥರ ಅಂತ. ಈಗ ಸರ್, ರಾಮ ಕೃಷ್ಣರ ಬಗ್ಗೆ ಸಿನಿಮಾ ಮಾಡೋದು ಒಪ್ತೀರಾ ಸರ್ ನೀವು? ಶ್ರೀರಾಮಚಂದ್ರನ ಬಗ್ಗೆ ಸಿನಿಮಾಗಳಾಗಿದೆ, ಸೀರಿಯಲ್ ಆಗಿದೆ. ಸೊ ಅದನ್ನೊಪ್ಪೋರು ನಮ್ಮ ಭಾಗದ ದೇವರುಗಳನ್ನು ಸಿನಿಮಾ ಮಾಡೋದ್ರಲ್ಲಿ ಏನು ತಪ್ಪಿದೆ? ಅಲ್ಲ ಸರ್, ನಿಮ್ದಲ್ಲ, ಅವರ ಪ್ರಶ್ನೆಗೆ ನನ್ನ ಒಂದು ಸಣ್ಣ ಸೊಲ್ಯೂಷನ್. Because ನಂಗದು ಇನ್ನೂ ತಪ್ಪು ಅಂತ ಅನಿಸ್ಲಿಲ್ಲ. ನನಗೆ ಅದು ತಪ್ಪು ಅಥವಾ ನಾನು ಮಾಡಬಾರ್ದು ಅಂತ ಅನಿಸಿದರೆ ಅದು ನಾನು ಒಪ್ಕೊಳ್ತೇನೆ. ಅದೇ clarification, this what I am asking, because clarification ನಿಮಗೆ ಇದೆ ಸರ್. ಈಗ ಆ ದೇವರುಗಳನ್ನ ನಾವು ತೋರಿಸ್ಬೋದು, ನಮ್ಮ ದ್ರಾವಿಡರ ದೇವರುಗಳನ್ನ ನಾವು ತೋರಿಸ್ಬಾರ್ದಾ? ಯಾರು ಹೇಳಿದ್ದು? Who told this? No sir, ಅದು ನಾವು ಮಾತಾಡೋದಷ್ಟೇ.
ಅಲ್ಲ, ದೈವ
ಒಂದು ನಿಮಿಷ. ಅಲ್ಲ ಅಲ್ಲ ಸರ್, ದೈವ ದೇವ ಎರಡೂ ಒಂದೇ. ಈಗ ದೈವಾಂಶ ಸಂಭೂತ ಅಂದ್ರೆ ಏನು, ದೇವಾಂಶ ಸಂಭೂತ ಏನು? ಅಷ್ಟೇ, ಆಡ್ ಮಾತದು. ದೈವ ಬೇರೆ ಅಲ್ಲ, ದೇವ ಬೇರೆ ಅಲ್ಲ, ದೇವ ಬೇರೆ ಅಲ್ಲ. ಇವರು ನಮ್ಮ ನಮ್ಮ ಭಾಗದವರು ದೈವ ಅಂತಾದ್ರೂ ಹೇಳ್ಕೊಳ್ತಾರೆ, ಹೋಗ್ತಾರೆ ಹೋಗ್ತಾರೆ ಹೊರತು. ಸೊ ದೇವ ದೈವ ಎಲ್ಲ ಒಂದೇ ಸಂಸ್ಕೃತದಲ್ಲಿ. There is no difference for that. Okay sir.
ಅದು ಅವರಿಗೆ ಆಕ್ಚುಲಿ ಬೇರೆ ಏನು ಕೆಲಸ ಇರಲ್ಲ.
ಬೇಡ ಸರ್, ಹಾಗಲ್ಲ. ಅದು ಅವ್ರುಗಳು ಕ್ಲಾರಿಫಿಕೇಶನ್ ಕೊಡ್ತಾರೆ ಸರ್, ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡಲ್ಲ. ಸಿ ಸರ್, ಸರ್ ನಾನು ನಿಮ್ಮ ಕ್ವಶನ್ ಆ್ಯಂಡ್ ಆನ್ಸರ್ ಆಮೇಲೆ 3D motion poster ಆದಮೇಲೆ ನಿಮ್ಮ, ಅಲ್ಲ, ಆಮೇಲೆ ಇದೆ ಸರ್, ಕ್ವಶನ್ ಆ್ಯಂಡ್ ಆನ್ಸರ್ ಇದೆ. ಒಂದು 3D motion poster ನೋಡ್ಕೊಂಡು ಮಾಡೋಣ. ನಾನು ಇವರ ಸಹಾಯಕ್ಕೆ ಬಂದೆ ಅಷ್ಟೇ. Thank you.